ಅಲ್ಲ ಕಣ್ರಿ, ಈ ಮುರುಮಾವ ಅವಳ ಮಗಳ ಮದುವೆ ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ ಅಂತ ಹೇಳಿ ಇರೋ ದುಡ್ಡನ್ನೆಲ್ಲ ಕಿತ್ಕೊಂಡು ಕೊನೆಗೆ ಮದುವೆನೂ ಇಲ್ಲ, ದುಡ್ಡೂ ಇಲ್ಲ, ಕಾಲ ದಾಸನ ಅಂತ ಆಯ್ತಲ್ರಿ ನನ್ ಬಾಳು.
ಕಬಡ್ಡಿ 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 ಕಬಡ್ಡಿ. ಇದೇನಪ್ಪ ವರ್ಷಕೊಂಡ್ ಚಾಮುಂಡಿ ಹಬ್ಬ ಕಬಡ್ಡಿ ಆಡುವ ಅಂತ ಬಂದ್ರೆ ಇವ್ ನನ್ ಮಗ ಹಾಕಿಸ್ಕೊತವ್ನೆ. ಅದಕ್ಕೆ ಹೇಳು ಕಬಡ್ಡಿ ಆಡಕ್ಕೂ ಯೋಗ ಮಾಡಿರ್ಬೇಕು ಅಂತ. ಓಹೋ, ಕಾಂಪೌಂಡ್ ಕಾಡೇಸಿ ಅವರು. ಏನಿ ನೀವ್ ಇಲ್ಲಿ ನಿಂತಿರೋದ್ ನೋಡಿದ್ರೆ ನೀವು ಕೊಟ್ಟ ಇಂಜೆಕ್ಷನ್ ಇಂದ ಆಸ್ಪತ್ರೆಯಲ್ಲಿ ಯಾರು ಹೋಗ್ಬಿಟ್ರು ಇಲ್ಲ ನಿಮ್ ಡಾಕ್ಟರ್ ಅಪ್ಪನೇ ನೆಗದಿದ್ ನಲ್ಲಿಕಾಯತ್ನೋ.
ಯಾಕಲೇ ರಂಗ, ನಮ್ ಡಾಕ್ಟ್ರು ಅಂದ್ರೆ ಏನ್ ಅನ್ಕೊಂಡಿದಿಲ್ಲ, ಆ ದೇವ್ರು ಒಂದ್ ಭಾಗ, ನಮ್ ಡಾಕ್ಟ್ರು ಒಂದ್ ಭಾಗ ಕಣಲೇ.
ಆಹಾ ಲೋ, ಏನಿ ಡಾಕ್ಟ್ರು ಸತ್ಯಹರಿಶ್ಚಂದ್ರು. ಆ ನನ್ ಮಗ ಅದ್ ಯಾವಾಗ ನಮ್ ಮನೆ ಒಳಗ್ ಕಾಲ ಹಾಕುದ್ನೋ ಹೊಸ ಮನೆ ಕರಿಕಾಯಾಗ ನುಗ್ದಂಗ್ ನುಗ್ಗಿ ನಮ್ ಮನೆ ನೆಮ್ಮದಿ ಎಲ್ಲ ಎಕ್ಕುಟ್ಟೋಯ್ತು.
ನೋಡ್ಲ ರಂಗ, ದೊಡ್ಡೋರ್ ಸಮಾಚಾರ ನಮ್ಗೆ ಯಾಕ ರಂಗ, ನಂದು ನಿಂದು ಏನೇ ಇದ್ರೆ ಹೇಳಲೇ.
ಅದು ಸರಿ ಅನ್ನು ಕಡೆಸಿ. ಅಲ್ಲ, ನಿಂಗ್ ಸುಮ್ನೆ ನಿಂತ್ಕೊ ಬಡ್ಡಿ ಮಗ ಅಲ್ಲ, ನನಗ್ ಗೊತ್ತಿಲ್ವೇ, ಅರ್ಧಿ ಕುಡ್ದ್ಬಿಟ್ಟಿನಿ ನಿನ್ನ. ಯಾರು ಕಾಯ್ತಾ ಯಾರಲ್ಲ ಕಡೆಸಿ?
ಅಯ್ಯೋ ರಂಗ, ಏನಂತ ಹೇಳಿ ನನ್ ಬಾಳಲೋ. ಆ ಮುದುಗೂರ್ ಮುರುಗಪ್ಪ ಅವಳ ಮಗಳ ಚಿನ್ನಿಯ ಕೊಡ್ತೀನಿ ಕೊಡ್ತೀನಿ ಅಂತ ಹೇಳಿ ಇರೋ ದುಡ್ನೆಲ್ಲ ಕಿತ್ಕೊಂಡು ಕೊನೆಗೆ ಮದ್ವೆನೂ ಇಲ್ಲ, ಕೊನೆಗೆ ದುಡ್ಡು ಇಲ್ಲ.
ಓ ಮುರುಗಪ್ಪ, ಚೆನ್ನಯ್ಯ, ಓ ಹಾ
ಅದಕ್ಕೆ ಇವತ್ತ ಅವನ್ ಬರ್ಲಿಕ್ಕಲ್ಲ ಹುಡ್ಕಿ ತಾಡ್ಕೆ ಕೊನೆಗೆ ಕುಸ್ತಿ ಆಡಾರ ಅವನ್ ದುಡ್ಡು ಇಲ್ಲ ಮಗಳು ಮದುವೆ ಮಾಡ್ಕೊಡೋ ಮಾಡ್ತೀನಿ ಕಣಲೇ.
ಅಲ್ಲ ಲೋ ಮುರುಗಪ್ಪ, ಊರಲ್ಲಿ ನಾನೇ ಮಿಂಡ್ರಿ ಅಂದ್ರೆ ಇವ್ನ್ ನನ್ಗುಡ್ತವ್ರ ಐ ಮಿಂಡ್ರಿ. ನನಗೂ ಕೊಡ್ತೀನಿ ಅಂತ ಹೇಳವ್ರೆ, ಇವನ್ಗೂ ಕೊಡ್ತೀನಿ ಅಂತ ಹೇಳವ್ರೆ. ಏನ್ ಮಾರ್ಸ್ನಳ್ಳಿಯವರೆಲ್ಲ ಮಾಡ್ಕಕ್ಕೆ ಏನ್ ಮಗು ದ್ರೌಪದಿಯೇ? ಆ
ಲೋ ಹಂಗಾರೆ ನಿನ್ಗೂ ನನ್ನಂಗೆ ನಮ್ಮ ಮಾವ ಕೈ ಕೊಟ್ಟವೇನ ಲೇ? ಅದೇನೋ ಹೇಳ್ತಾರಲ್ಲ, ಅಂಡು ಬೋಳು ಕುಂಡು ಬೋಳು ಅಂದಂಗೆ. ಲೇ ಚೆನ್ನ ಮಾಡವ್ರೆ ಕಲಾವನ ನಾನು ಜೀವನದಲ್ಲಿ.
ಹಾ ಹೂ ಕಾಲ ಕಡೈತಿ. ನಾನ್ ತಾವಿರೋ ದುಡ್ಡೆಲ್ಲ ಕಿತ್ಕೊಂಡು ನನಗೂ ಈ ಗತಿಗ್ ತಂದವ್ರೆ.
ಲೇ ರಂಗ, ನಾ ಜೀವನದಲ್ಲಿ ಎಂತೆಂದವ್ರು ನೋಡಿಲ್ಲ. ಆ ಹಿಡ್ಕ ಆಟ ಆಡ್ಸೋರ್ ನೋಡಿದೀನಿ, ಕೋಲೆ ಬಸವನ್ ಇಟ್ಕೊಂಡು ಆಟ ಆಡ್ಸೋರ್ ನೋಡಿದೀನಿ. ಬ್ಯಾಡಕ್ಕಲ್ಲ ಮರ್ ಕೋತಿಯ ಮರ್ದಿನ್ ಮರ್ಕ ಆಡ್ಸೋರ್ ನೋಡಿದೀನಿ. ಇವಳ ಮಗಳ ಹಿಂಗಾಡ್ಸಿ ಹಿಂಗಾಡ್ಸಿ ನಾವ್ ದುಡ್ಡೆಲ್ಲ ಕಿತ್ಕೊಬಿಟ್ನಲ್ಲೋ.
ಗೊತ್ತಾವಳೇನು
ಲೇ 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 ರಂಗ ರಂಗ ನೋಡ, ಚೆನ್ನಿ ಮಾತಾಡ ಚೆನ್ನಿ ವಯ್ಯಾರಿಂದ ಬರ್ಲಿ ಬರ್ಲಿ.
ಲೇ, ಒಯ್ಯಾರ್ದಿಂದ ಯಾರು ಬರ್ಲಿ, ಡಿಂಗ ಡಿಂಗ ಅನ್ಕೊಂಡಾರು ಬರ್ಲಿ. ಗೊತ್ತಾವಳೆ ಇವಳು ನಾ ಮಾಡ್ತೀನಿ. ಫಸ್ಟು ಅವ್ರ ಅಪ್ಪು ನೀ ಮಾಡುವ ಸುಮಿರ್ಲ
ಲೇ ಲೇ ನಿನಗೆ ಮಾಡ್ ರೂಢಿ ಇಲ್ಲ, ನಾನು ಮಾಡ್ ರೂಢಿವ್ನೆ, ನಾ ಮಾಡ್ತೀನಿ ನೋಡ್ವೆ ಇರ್ಲಲೇ.
ಯಾರ ಬಿಡಪ್ಪ, ಇಬ್ರು ಸೇರ್ಕದೆ ಮಾಡುವ.
ಹ್ಞೂ ಕಲ.
ಓ ಲೇ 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 ಚೆನ್ನಿ, ನಿಲ್ಲಿಸ್ಲೇ ನೀನ ಗಾನ ಗಂಧರ್ವ ಹೋಗಿಲ್ಲ ಗಾನವ.
ಏ ಏನಿಲ್ಲ
ಏನ್ ಇವಳು ಯಾರಿಗೂ ಸಲಾ ಮಾಡಿದಿಲ್ಲ ಮತ್ತೆ, ಇವಳು ಯಾರಿಗೂ ಗುಲಾಬ್ ಆಗೋದಿಲ್ಲ ಮತ್ತೆ. ನೀವ್ ಯಾಕೆ ಕುರ್ಲೆ ಹೊಡಿಬೇಕು? ಅಪ್ಪ ಮಗಳು ಇರು ಬರೋದೆಲ್ಲ ಕಿತ್ಕೊಂಡು ಹಿಂಗ್ ಮಾಡಿದಿರಲ್ಲ, ನಾ ಹೊಡಿಬೇಕು ನಿಮ್ಗೆ ಸಲಾಮ.
ಲೇ ಲೇ ಚೆನ್ನೆ, ಏನ್ ಎಷ್ಟ್ ಜಾನ್ಕಿ ಪಿ ಸುಶೀಲ ಅವಳು, ಲತಾ ಮಂಗೇಶ್ಕರು, ಏನ ಹಿಂಗ್ ಮಾತಾಡ ವಯ್ಯಾರ್ದಿಂದ. ಲೇ ಅಪ್ಪ ಅಪ್ಪ ಒಂದ್ ನಿಮ್ಡಿ ಆದ್ರೆ ನೀನಿದ್ದೀಯಲ್ಲೇ ಎರಡ್ ನಿಮ್ಡಿ, ಅಪ್ಪ ಮಗಳು ಸೇರ್ಕೊಂಡು ನಮ್ಗೆ ಬಿಟ್ರಲ್ಲ ಗುಳ ನಾನು ಲೇ.
ಕಾಡೇಶಿ, ರಂಗ, ನಿಮ್ಮಿಬ್ರಿಗೂ ಏನಾಯ್ತು ಇವತ್ತು? ಯಾಕೆ ಹಿಂಗೆ ಹುಚ್ಚ ನಾಯಿ ಕಡ್ದವ್ರು ಆಡ್ದಂಗ್ ಆಡ್ತಾ ಇದ್ದೀರಾ?
ಆ ಇವಳಿಗೇನು ಗೊತ್ತಿಲ್ಲ. ಮಳ್ಳಿ ಮಳ್ಳಿ ಮಂಚು ಕಾಲೆಷ್ಟು ಹೋದ್ರೆ ಮೂರು ಮತ್ತೆ ಮತ್ತೊಂದ್ರು ಹೋದ್ರಂತೆ, ಹಂಗೆ ಎಲ್ಲ ಗೊತ್ತು ಇವಳಿಗೆ. ಡವ್ವ ಆಡ್ತಾವ ಡವ್ವ.
ಲೇ ಲೇ ಚೆನ್ನೆ, ನೀನು ಪ್ರೀಸುವಂಗೆ ನಾಟಕ ಆಡೋದು, ನಿಮ್ಮ ಅಪ್ಪ ನಿನ್ನ ತೋರ್ಸಿ ನಮ್ಮ ಹತ್ರ ದುಡ್ಡೆಲ್ಲ ಕಿತ್ಕೊಳ್ಳೋದು, ಹಿಂಗೆ ಮಾಡಿ ನಿಮ್ಮ ಅಪ್ಪ ಬಳಾರು ಅಂತಿದೆ ಕಲೆ, ನಿಮ್ಮ ಅಪ್ಪ ಅಲ್ಲ ಬಳಾರು, ನೀನು ಕಲೆ.
ಲೋ ಕಡೆಸಿ ನಿಂದಾರು ಎಷ್ಟೋ ವಾಸೆ ಕಾಲ. ಆ ನೀನ್ ಡಾಕ್ಟರ್ ಅಪ್ಪ ಇಲ್ದವ್ರ ಮಗ ಚುಚ್ಚಿ ಚುಚ್ಚಿ ಕದ್ದಿ ಒಸಿ ದುಡ್ಡಾರು ಮಾಡ್ಕೊಂಡಿದೆ, ಲೆಕ್ಕದಾರು ಸಿಗ್ತದೆ. ನನ್ ಹಂಗಾರ ಕಲ ರಂಗ ರಂಗಣ್ಣ ಅನ್ನೋದು ಒಂದ್ ಇನ್ನೂರು ಕೊಟ್ಬಿಡು, ಒಂದ್ ಮಗಳ ಮಾಡ್ಕೊಬಿಡುವೆ. ಒಂದ್ ಮುನ್ನೂರು ಕೊಟ್ಬಿಡು ಮಾಡ್ಕೊಡುವೆ ನನ್ ಮಗಳ. ಹಿಂಗೆ ಕಾಲಲ್ಲ ಅವಳ ಮಗಳಿಗೆ ಗಂಟೆ ಹಾಕುತ್ತಲ್ಲ ತೋರ್ಸ್ತಾರಿಷ್ಟೆ.
ಏನ ಮಾಡ್ಕೊಬಿಡುವೆ ಮಾಡ್ಕೊಬಿಡುವೆ ಅಂತ ಇದ್ಯಾ?
ಮದ್ವೆ ಯಾಕಲ್ಲ ಚೆನ್ನೆ, ನೀನ್ ಯಾಕೆ ಅಲ್ಗೋದಿಯ
ಅದನ್ ಬಿಡ್ಸಿ ಹೇಳು, ಜನ ಕಿಸ ಕಿಸ ಪಸ ಪಸ ಅಂತಾರೆ, ಏನಾದ್ರೂ ತಿಳ್ಕೊಬಿಟ್ಟು.
ಅನ್ಕಲಿ ಬಿಡು.
ಏ ಬುದ್ಬುದ್ದಿ ನನ್ ಕಣ್ಣಂತೆ. ಅದ್ ಸರಿ, ನಾನ್ ನಿಮ್ಮಿಬ್ರಿಗೂ ಮೋಸ ಮಾಡಿದ್ನ? ಏನ್ ಮೋಸ?
ಶಿವನೇ ಬಸಲಿಂಗ, ಎರಡು ಪ್ರಾರಬ್ಧಗಳು ಒಟ್ಟಿಗೆ ಸೇರಿದಾಗ್ಲಿ ಎನ್ಕಂಡೆ ಶನಿ ಗ್ರಾಚಾರ ನನ್ಗೆ ಒಗ್ರುತು ಅಂತ. ಇರ್ಲಿ, ಈ ನನ್ನ ಮಕ್ಳು ನನಗಿಂತ ಕಡೆ ಮೇಲೆ ಹುಡ್ತವ್ರು, ಇವ್ರಿಗೆದ್ರನ. ಓಹೋ ಕಾಡೇಸಿ
ಮೂಕ ಬಾ ಮಾವ.
ರಂಗ, ಇದೇನ್ರಪ್ಪ ನಿಮ್ ಇಬ್ರದ್ದು ಅಪರೂಪ ದರ್ಶನ? ಇರ್ಲಿ ಇಲ್ಲಿ, ಇದ್ಯಾವ್ದಲ್ಲ ಮಂಡಿಗಂಟ್ ಚಡಿ ಕಾಣ್ತದೆ. ಓ ಚೆನ್ನಿ, ಅಯ್ಯೋ ನಿಮ್ಮವು ನೀನೇನ್ಲೇ ಮಾಡ್ತಾ ಇದ್ದೀ ಊಟದ?
ಅಯ್ಯೋ ಮಾವ, ಇವ ಮಾಡಿರೋದ್ನ ಏನು ತಡ್ಕಕ್ ಆಯ್ತಾ ಇಲ್ಲ, ಇನ್ನು ಇವಳು ಮಗಳು ಬೇರೆ ಮಾಡ್ಬೇಕಂತ ನಮ್ಗೆ. ಅಯ್ಯೋ
ಶಿವನೇ ಬಸಲಿಂಗ, ಅಲ್ಲಲ್ಲೇ ರಂಗ ಅಂತದೇನ್ಲ ಮಾಡ್ದೆ ನಿಂಗೆ ನಾನು?
ಲೋ ಮಾವ, ನಿನ್ ಮಗಳ ಕೊಡ್ತೀನಿ ಅಂತ ನನಗೆ ಮಾತಾ ಕೊಡ್ಲಿ ಬೇರೆ ಮಾವ. ನೀನು
ಕೊಟ್ಟಿದ್ದೆ ಕಲ, ಇಲ್ಲಿ ಯಾರ ಕೂತಿರ್ಲಿ ಹೇಳಿ ಕಲ, ಯಾರ್ಲ ಇಲ್ಲ ಅಂತ ಬಡ್ಡಿ ಮಗ.
ರೋ ಮಾವ,
ಅದೇನ್ ಬೋಗ್ಲುಲ?
ಅವನಿಗೂ ಕೊಡ್ತೀನಿ ಅಂದಿದ್ಯೆ, ನನ್ಗೂ ಕೊಡ್ತೀನಿ ಅಂದಿದ್ಯೆ, ಈ ಊರ್ ಜನಕ್ಕೆಲ್ಲ ಮಾಡಕ್ಕೆ ನಿಮ್ಮ ಮಗಳೇನ್ ಮಾಡ್ರೋ ದ್ರೌಪದಿ ನಮ್ಮ ಮಾವ.
ಆ ಆ ಅಲ್ಕಟ್ ನನ್ ಮಕ್ಳ ತಲೆಲ್ದೆ ಮಾತಾಡ್ಬಿಡಿ, ಸರಿಯಾಗಿ ಕೇಳ್ಕೊಳ್ರಲ್ಲ. ನನ್ ಮಗಳು ಚೆನ್ನಿಯ ಮದುವೆ ಬೇಕು ಅಂದ್ರೆ ನೀವು ಒಂದ್ ಹಾಡ್ ಹೇಳ್ಬೇಕು.
ಅಯ್ಯೋ ಅಯ್ಯೋ ಮಾವ,
ಹಾಡ ಯಾರು ಹೇಳ್ತಿರೋ ಅವ್ರಿಗೆ ನನ್ ಮಗಳು ಚೆನ್ನಿಯ ಕೊಟ್ಟಿ ಮದುವೆ ಮಾಡ್ಬಿಡ್ತೀನಿ ಕರ್ಲ.
ಅಯ್ಯೋ ಅಯ್ಯೋ ಮಾವ, ಒಂದೇನ ಮಾವ, ಎಂಟ್ಬಿದ್ರು ಬಿಸಾಕ್ದಂಗೆ ನೂರ ಬಿಸಾಕ್ತೀನಿ ಕೇಳ್ತಾ ಇದ್ರು.
ಅಯ್ಯೋ ಮಾವ, ಅವನ್ನೇನೋ ಕೇಳಿ, ಅವನು ಬರೀ ಚುಚ್ಚುದ್ ಮಾತ್ರ ಗೊತ್ತು. ನನ್ ಕೇಳು, ರವಿಚಂದ್ರನ್ ಹೇಳ್ತಲ್ಲ, ಒಂದು ಎರಡು ಮೂರು ಬೇಕೇ ಅಂತ, ಹಂಗೆ ಒಂದೊಂದಾಗಿ ಕೊಡ್ತಾ ಇರ್ತೀನಿ.
ಹೇಳ
ಮಾವ ಮಾವ ಆಡನೆ ಸ್ಟಾರ್ಟ್ ಮಾಡನೆ.
ಆಡ್ಲಾ ಮಾಡ್ಲಾ?
ಏನೋ ಒಂಥರ ಈ ಪ್ರೀತಿಯು ಈ ರೀತಿಯು
ಅಯ್ಯೋ ಅಯ್ಯೋ
ಬಂಗಾರಿ ಯಾರೇಲಿ ಬಂದ್ರ, ಯಾರೇಲಿ ಬಂದ್ರ, ಬಂಗಾರಿ ಗೊಂಚಿನ ಸಿಂಗಾರಿ ಗೊಂಚಿನ
ಅಯ್ಯೋ ಲೇ ಕಾಲೇಜ್ ಬಲ ರಂಗ. ಅಯ್ಯಯ್ಯ ಅಯ್ಯಯ್ಯಪ್ಪ ಅಯ್ಯಯ್ಯಯ್ಯ ಅಯ್ಯ ಅಯ್ಯಯ್ಯಪ್ಪ
ಬಾ ರಾಜ ಬಾ,
ಬಾವೈತೀನಿ ಬಾಯ್
ಯೋಗ ಬಂತು ಬಾ, ನನ್ನಲ್ಲಿ ಈ ಆಸೆಯು ಯಾಕೋ ಮಾವ ಯಾಕೋ ಮಾವ.
ಬಾವೈ
ಈ ದೇಹದಿಂದ ದೂರನಾದ ಏಕೆ ಆತ್ಮನೆ
ನಿಲ್ಸೋಡ ನನ್ನ ಮಕ್ಳ ಹಾಡು ಹೇಳಿ ಅಂದ್ರೆ ಇವನು ಬಾ ರಾಜ ಬಾ ಅಂತೆ, ಇವನು ದೇಹದಿಂದ ತಾಳನಾರ ಏನು ಅಂತೆ. ಆಡು ಅಂದ್ರೆ ಅಂತ ಹಾಡಲ್ಲ ಕರ್ಲ. ಹಿಂದೆ ಯಾರು ಹಾಡಿರ್ಬಾರ್ದು, ಮುಂದೆ ಯಾರು ಹಾಡ್ಲೂಬಾರ್ದು ಅಂತ ಹಾಡ ಹಾಡ್ ಯಾರು ಹೇಳ್ತಿರೋ ಅವ್ರಿಗೆ ನನ್ನ ಮಗಳು ಚೆನ್ನಿ ಕೊಟ್ಟಿ ಮದುವೆ ಮಾಡ್ತೀನಿ.
ರೋ ಮಾವ
ರೋ ಮಾವ ರೋ ಮಾವ, ಹಿಂದೆ ಆಡ್ದವ್ರದ ಮುಂದೆ ಆಡಕ್ ಆಗ್ದವ್ರದ. ನಾನು ಯಾರೋ ವಿ ಹರಿಕೃಷ್ಣನೇ ಆಡಕ್ ಆಯಿಲ್ಲ, ಇನ್ ಕಲ್ಯಾಣಿ ಓಡಾರ ನಾನು ಆಡಕ್ ಆಗ್ದೆ, ಇವ್ನು ಆಡ್ತಾರಲ್ಲ ಈ ಆಟವ.
ಆ ತೋರ್ಲಾ
ರೋ ಮಾವ, ಯಾರು ಆಡ್ಬಾರ್ದ ಆಡ, ಯಾರು ಕೇಳ್ಬಾರ್ದ ಆಡ ಕೇಳುಕೆ ನೀನೇನು ದೆವ್ವು ಕೊಟ್ಟಿದ್ಯಾ, ಪಿಸಾಚಿ ಕೊಟ್ಟಿದ್ಯಾ ಮಾವ?
ಅಪ್ಪಯ್ಯ ನೋಡಪ್ಪಯ್ಯ, ಅವ್ನು ನಿನ್ನನ್ನ ಪಿಶಾಚಿ ಅಂತಾನೆ.
ಅಂದಿ ಬಿಡು ಮಗಳೇ, ಅದೇನೋ ಮೈಲ ಕೈಲಾದನು ಮೈ ಪರ್ಚ್ಕೊಂಡಂತ ಹಂಗ ಆಡ್ತವೆ. ಅವ್ರ ಬಗ್ಗೆ ನೀ ತಲೆ ಕೆಡ್ಸ್ಕೊಬೇಡ ಬಾ ಮಗಳೇ. ಲೇ ಎಲ್ಕಟ್ ಮಂಗ ಮಾತ್ ಮಾತ್ಕು ಕಿಸಿತೀನಿ ಕಿಸಿತೀನಿ ಅಂತಿಲ್ಲ, ಕಿಸಿಲ ಈಗ ತೋರ್ಲಾ?
ಕಿಸಿತೀರಿ ಕಣ ಮಾವ, ಕಿಸಿತೀರಿ.
ಕಿಸಿಲ
ನಾವು ಕಡೆಸೆ ಹಂಗೆ ಒಂಚೂರ ನಮ್ಮ ಮಾವು ಹಿಡ್ಕಲ್ಲ, ಕಿಸಿಬೇಕಂತ ಕಿಸಿತೀನಿ.
ಏನಾರಲ್ಲ
ಲೇ ತಡ್ಕಲ, ನೀನ್ ಹಾಡು ಹೇಳುತ್ಕುವೆ ಕಾಡೇಸಿ ನನ್ನ ಹಿಡ್ಕೋತ್ಕು ಏನ್ಲ ಸಂಬಂಧ?
ಒಂದ್ ಎರಡ್ ನಿಮಿಷ ಇರು, ಗೊತ್ತಾಯ್ತದ.
ಅಷ್ಟ್ಲಾ ಇರ್ಲ ಲೇ ಹಿಡ್ಕಲ, ಅದೇನ್ಲ
ಆ
ಮಾವ?
ಆಡ್ ತೋರ್ಲ ನೋಡ್ತೀನಿ, ಹಿಡ್ಕಲ ಬಿಗಿಯಾಗಿ ಹಿಡ್ಕಲ ಹಿಡ್ಕಲ ಆಡ್ಲ.
ಹ್ಞೂ ಮಾವ.
ಸುಂಟರ ಗಾಳಿ ಸುಂಟರ ಗಾಳಿ ಒಂದು ಹುಡುಗನ ಚೆಂಗುದ ಗಾಲಿ ಚೆಂಗುದ ಗಾಲಿ ಎಲ್ಲಿ ಓಡಿ ಹೋಯ್ತು ಹುಡುಗಿನ ಕತ್ತಿಟ್ಟು ಕೆಳಗೆ.
ನೆನಪಾರ ಮಾಡದೆ ಹುಚ್ಚು ಚೆಲ್ಲುವ ಸುಂದರ ಗಾಳಿ, ಸುಂದರ ಗಾಳಿ.
ನೀನೇನ್ ಕುಣಿತಾ ಇದೆಯಲ್ಲ ಮಗಳ ಹುಷಾರ್ ಮನೇಲಿ ನಿನ್ನ
ಯಾರಿವಳು ಯಾರಿವಳು ಸೂಜಿಯಲಿ ಕಣ್ಣಿವಳು, ರಾಮನಲ್ಲಿ ತೋಟದಲ್ಲಿ ಬಂದು ಹರಳಿದಳು. ಮಾತಿನಲ್ಲಿ ಹೇಳಿದರು ತಾಳಲು ಸಿಗದು, ಹಾಡಲಿದೆ ಅಂದದ ಸಾಲು. ಸುಂದರಿ ಸುಂದರಿ ಸುರ ಸುಂದರಿ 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 ಮರೆಯುವಂತೆ ನೋಡುವೆಯ. ಕಿನ್ನರಿ ಕಿನ್ನರಿ ಗುರು ಕಿನ್ನರಿ ಕಿನ್ನರಿ ನಿನ್ನ ಪ್ರೇಮದ ಗಾಯನ ಹೊಸ ಕೇಳುವೆಯ. ಬಂತು ಬಂತು ಬಂತು, ತುಂಬಾ ತುಂಬಾ ಆಸೆ ಬಂತು, ಆಸೆ ಇದೆ ಪ್ರೀತಿ ಬಂತು. ಚಳಿ ಚಳಿ ಗಾಳಿ ಗೆಳತಿಯ ಬಾಡಿಗೆ ಒಲವಿನ ಕಥೆಯ ಹೇಳುವೆನು, ವಿರಹ ವ್ಯಥೆಯ ನೀ ಚಳಿ ಚಳಿ.
ನನ್ನ ಮಕ್ಳ ಏನ್ ಒಂದು ಯಾರು ಹೇಳ್ರಲ್ಲ ಅಂದ್ರೆ ಇವಳೆ ಹಿಡ್ಕ ಕುಣದು ಬಾಳ ಈ ಸೈಡ್ಗೆ ಏನ್ ಆಫ್ ಡ್ರೆಸ್ ಹಾಕೊಂಡ್ರೆ ಹಿಡ್ಕ ಕುಣ್ದುದೇ ಕುಣ್ದುದು ನನ್ನ ಮಕ್ಕಳಲ್ಲಿ. ನನ್ನ ಮಕ್ಳ ನಾನ್ ಹೇಳ್ದು ಹಿಂಗಲ್ಲ ಕರ್ಲ, ಹಿಂದೆ ಯಾರು ಹಾಡಿರ್ಬಾರ್ದು, ಮುಂದೆ ಯಾರು ಹಾಡ್ಲೂಬಾರ್ದು ಅಂತ ಹಾಡು ಹೇಳ್ರಲ್ಲ ಅಂದ್ರೆ ಏನ್ ಹಿಡ್ಕ ಕುಣ್ದುದೇ ಕುಣ್ದು ಬ್ಲಾಕ್ಟಿಗಲ್ಲ. ಆಹಾ
ರೋ ಮಾವ, ಯಾರು ಇನ್ನೇನು ಮಾಡಕ್ ಆಗಲ್ಲ. ಯಾರು ಆಡ್ಬಾರ್ದ ಆಡ, ಯಾರು ಆಡೋಕ್ಕಾಗಲ್ಲ, ನೀ ಕೇಳಕ್ಕೂ ಆಗಲ್ಲ. ಈ ಚೆನ್ನಿಗೆ ಈ ಜನದಲ್ಲಿ ಮದ್ವೆನೂ ಆಗಲ್ಲ.
ಏ ನಿಂತ ಮಾತಾಡ್ದ ಇವಳೇನ್ ಅವಳು ಏನ್ ಅಂತ ನಡಿ ಮಾಡಿ ದುಡ್ಕ
ರಮ್ಮವ, ಇವತ್ತಿನಿಂದ ನಿನ್ ದಾರಿ ನಿನ್ಗೆ, ನಮ್ ದಾರಿ ನಮ್ಗೆ.
ಅಷ್ಟು ಬಿಡ್ಲಾ ಬರ್ ಬಂದಗ್ಲ ನಡಿ ಮಗಳ.
ನಡಿಲ್ಲ ಮಗ, ಹೋಗುವ.
ಓ ಕಡೆಸಿ ಓಲ್ಡ್ ಆನ್, ಕಡೆಸಿ ಓಲ್ಡ್ ಆನ್. ಏನದಮ್ಮ, ಯಾರು ಆಡ್ಬಾರ್ದು ಆಡ್ಬೇಕು, ಯಾರು ಕೇಳ್ಬಾರ್ದು ಕೇಳಿಸ್ಬೇಕಾ?
ಯಾಕ್ಲಾ ಕಿವಿ ಕೇಳಿಸುದಿಲ್ಲ, ಒಂದ್ ಸರಿ ಹೇಳಿದ್ರೆ ಅರ್ಥ ಆಗುದಿಲ್ಲ ನಿನ್ಗೆ? ಅದೇನು ಮಾತ್ ಮಾತ್ಕು ಆಡ್ತೀನಿ ಆಡ್ತೀನಿ ಆಡ್ ತೋರ್ಸ್ಲಾ?
ಆಡ್ತೀನಿ ಕಣಮ್ಮವ, ಆಡ್ತೀನಿ, ಆಡೇ ಆಡ್ತೀನಿ ಕಣಮ್ಮವ.
ಆಡ್ಲಾ
ಆಡದೆ
ಆಡ್ಲಾ? ಅದೇ ನೀ ಇಪ್ಪತ್ತು ಸಲ ಹೇಳ್ಬೇಕಲ್ಲ ನಿನ್ಗೆ.
ಶುರು ಮಾಡ್ಬಿಡೋಣ.
ಮಾಡ್ಲಾ?
ಫಸ್ಟ್ನೇ ಸರಿಯಾ
ಹೇಳ ಮಾಡ್ಲಾ?
ಆಡದೆ ಸ್ಟಾರ್ಟ್ ಮಾಡ್ತೀನಿ. ಆಮೇಕೆ ಅರ್ಥ ಆಗ್ಲಿಲ್ಲ, ಇನ್ನ ಪೆಕ್ರು ಕೇಳಿಸ್ಲಿಲ್ಲ, ಅದಕ್ಕೆ ನಂಗೆ ಗೊತ್ತಿಲ್ಲ.
ಮಾಡ್ಲಾ? ಲೇ ಹೇಳ, ಲೇ ಎರಡ್ ಸಲ ಹೇಳ.
ಆಡದೆ
ಆಡ್ಲಾ?
ಕೇಳಿಸ್ಕೊಬೇಟಾಗ.
ಹೇಳ.
ಮಾವ ಹೆಂಗೋಯ್ತು ನಂದು ರಿದಮ್ಮು?
ಲೋ ರಂಗ, ಈಗ ನೀನ್ ಹಾಡು ಹೇಳುದ್ಲ?
ಆ ಇನ್ನೇನ್ ಭರತನಾಟ್ಯ ಮಾಡ್ತೀನಿ ನಾನು?
ನಿಮ್ಗೇನಾದ್ರು ಕೇಳಿಸ್ರಪ್ಪ? ಲೋ ಕಾಡೇಶ್, ನಿನಗೆ ಕೇಳಿಸುತ್ಲಾ?
ನಾ ಬ್ಯಾಡ ಕೇಳ್ತೀರ ಕಣ ಮಾವ.
ಮಗಳೇ ನಿನಗೆ ಕೇಳಿಸ್ತವ?
ಹ್ಞೂ ಕಣಪ್ಪ, ನಂಗ್ ಮಾತ್ರ ತುಂಬಾ ಸುಮಧುರವಾಗಿ ಕೇಳಿಸ್ತಾ
ಅಯ್ಯೋ ಚಿನ್ನ,
ನೀನು ಲೇ ಅಲ್ಲಿ ನಿಂತ್ಕೊ. ನಿಮ್ಮ ಅವ್ವ ನೀನ್ ಸರಿ ಇಲ್ಲ, ದೂರ ನಿಂತ್ಕೊ. ಲೋ ಕಾಡೇಶಿ, ನನಗ್ ಕೇಳಿಸ್ಲ, ನಿನಗ್ ಕೇಳಿಸ್ಲ, ಇವಳು ಕೇಳಿಸ್, ನಾವು ಸರಿ ಇಲ್ಲ. ರಂಗಣ, ಇನ್ನೊಂದೇ ಒಂದ್ಸಲ ಆಡಪ್ಪ, ಇನ್ನೊಂದೇ ಒಂದ್ಸಲ ಆಡಪ್ಪ.
ಹೇಳಮ್ಮ ಸಾಕು ಈಗ ಮಾಡಿರೋ ಸಾಕು, ಸಾವಿರ ಮಾಡ್ಬಿಡಪ್ಪ. ಓ ನಂದೇ ಕಿತ್ತರು ಟೇಪ್ರಿ ಕಡೆ ಹಾಕುದ್ನೇ ಹಾಕ ತಿರ್ವಾಕ ಮಾಡ್ಸ ಅದನ್ನೇ ಹಾಕೋಕೆ ಒಂಥರ ಎಫ್ ಎಂ ಇದ್ದಾಗ ಒಂದ್ಸಲ ಆಡಿದ್ರು ಇನ್ನೊಂದ್ಸಲ ಆಡಿದ್ರು ರಾತ್ರಿ ಎಂಟು ಗಂಟೆಗೆ ಕಾಯ್ಬೇಕು ನೀನು ಸಿಲ್ವರ್ ಕಪ್ ಹುಡ್ಕೊಂಡು.
ಅದ್ ನನಗ್ ಗೊತ್ತೇ ಹೇಳ ನೋಡಪ್ಪ. ಇನ್ನೊಂದೇ ಒಂದ್ಸಲ ನನಗೋಸ್ಕರ ಅಲ್ದೇ ಇದ್ರು, ಈ ಕೂತಿರೋ ಜನಗೋಸ್ಕರ ಅಲ್ದೇ ಇದ್ರು ನೋಡ, ಈ ಡ್ರೆಸ್ ಹಾಕಂದ್ರೆ ಒಂದ್ಸಲ ಆಡೋ.
ಹಾ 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 ಅಯ್ಯೋ ಮಾವ, ನಿನಗೋಸ್ಕರ ಅಲ್ಲ ಇವ್ನಿಗೋಸ್ಕರ ಅಲ್ಲ. ಆಹಾ ಏನ್ ಜನ ಸೇರವ್ರೆ ಇವ್ರಿಗೋಸ್ಕರ. ಆಹಾ ಇನ್ನು ಪೆನ್ನಿಗೋಸ್ಕರ ಇನ್ನೊಂದ್ಸಲ ಟ್ರೈ ಮಾಡ್ಬೋದೇನಪ್ಪ.
ಅಲ್ಲಿ ಮಾತಾಡ
ಮಾಡನೆ ಮಾಡೇ ಬಿಡನೆ
ಮಾಡ್ಲಿ ಹೇಳ. ಇರಲ್ಲ ಇರ್ಲ ಇರ ಲೇ ಕಳಸಿ, ಸರಿಯಾಗಿ ಕೇಳಿಸ್ಕೊ. ನಿಮ್ಮ ಅವ್ವ ನೀ ಸರಿ ದೂರ
ಮಾವ
ಕರೆಕ್ಟಾಗಿ ಕೇಳಿಸ್ಕೊ. ಆಡ
ಹೊಸಿ ಜೋರಾಗಿ ಹೇಳು ಅನ್ನು ಮಾವ, ಹೊಸಿ ಕಿವಿ ಕೇಳಿಸ್ತಾ ಇಲ್ಲ.
ಹೇಳ್, ಏ ಜೋರಾಗಿ ಹೇಳ ಒಂಚೂರ ಹೇಳ ಹೇಳ
ಆಡದೆ
ಏ ಆಡಪ್ಪ ಅಲ್ಲಪ್ಪ ಆಡೋ.
ಹಾ ಹೇಳ.
ಕೇಳಿಸ್ಕರಮ್ಮ. ಇದೇಗಿತ್ತಪ್ಪ ಈಗಾರು ಸರಿಯಾ?
ನಾ ಟೋಪಿ ಹಾಕದಂಗಿತ್ತು ಆಗ್ತಲ್ಲಪ್ಪ. ಇದ್ ಯಾವ ರಾಗ ಆಡ್ದೋ, ಇದ್ ಯಾವ ತಾಳ ಆಡ್ದೋ ಒಂದು ಅರ್ಥ ಆಗ್ಲಿಲ್ಲ.
ಅದಕ್ಕೆ ಹೇಳುದು ಮಾವ,
ಶಿವನೇ ಬಸವಲಿಂಗ.
ನಿನ್ ಮಗಳ ನನಗ್ ಕೊಟ್ಟಿ ಮದುವೆ ಮಾಡು. ಇದ್ ಯಾವ ತಾಳ, ಇದ್ ಯಾವ ರಾಗ ಎಲ್ಲ ಅರ್ಥ ಆಯ್ತು.
ಹ್ಮ್ ಚನಿ ಬೈಲೆ, ಬೆಳಿಗ್ಗೆಯಿಂದ ಎಮ್ಮೆ ಎರ್ಚ್ಕೊತದೆ, ಅದು ಕ್ವಾಣ ಕೊಡ್ಸ್ಬೇಕು ಅಂತ ಜ್ಞಾನ ಇಲ್ಲ ನಿನ್ಗೆ.
ನನ್ಗೆ ಇನ್ನು ಒಂದು ಕೋಣ ನುಡುಕಿಲ್ಲ ನೀನು, ಆ ಕೋಣಕ್ ದುಡ್ಡು
ನಾ ಮುಂದೆ ಹೋಗ್ತೀನಿ ನಡಿಯಮ್ಮೆ.
ಲೋ ಮಾವ, ದೇನ್ ಮದುವೆ ಮಾಡ್ತೀರಿ ಯಾರು ಹೇಳಿದ್ರು ಏನಲ್ಲ?
ಏನ್ಲ ಲೋ ಇರ್ಲ ಮುಂದಕ್ಕೆ ನಲ್ಲ ಕ್ವಾಣ ಕೊಡ್ಸ್ಬೇಕು ಹೋಗಲ್ಲ ಚೆನ್ನಿ.
ಲೋ ಯಾಕೆ ಫಸ್ಟ್ ಮಾತು ಲೋ ಬರ ನೀ ಮಾತುಕತೆ ಆಡುವ.
ಏ ಇರ್ಲ ಆಮೇಲೆ ಹೇಳ್ತೀನಿ.
ರಂಗಣ ರಂಗಣ, ಹಿಂಗ ಹಿಂಗ್ ಮಾಡ್ಕ ಹಿಂಗ ಹಿಂಗ್ ಮಾಡ್ಕೊಂಡ್ ಆಡ್ದಲ್ಲ, ಅದ್ ಯಾವ ಸಿನಿಮಾ ಮಾತಾಡೋದು?
ಓ ಹೇಳಪ್ಪ ಕಡೆಸಿ ಇದ್ಲಾ ಯಾವ ಬಿಡೇದು ಗೊತ್ತಲಾ?
ಹಾ ಬೇಡ ಮತ್ತೆ.